Delhi bomb ಸ್ಫೋಟ ವಿಚಾರ ಮಂಡ್ಯದಲ್ಲಿ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆ ನೀಡಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಇಪ್ಪತ್ತೈದು ಬಾಂಬ್ ಸ್ಫೋಟವಾಗಿವೆ. ಪುಲ್ವಾಮಾ, ಪೆಹಲ್ಗಾಮ್ ಸೇರಿದಂತೆ ಹಲವು ದೊಡ್ಡ ದೊಡ್ಡ ಸ್ಫೋಟಗಳು ನಡೆದಿರುವಂಥದ್ದು. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಜತೆಗಿದ್ದೇವೆ, ಇಂತಹ ಸಂದರ್ಭದಲ್ಲಿ ರಾಜಕೀಯ ಮಾತನಾಡಲ್ಲ ಅಂತ ಹೇಳಿದ್ರು. ಇನ್ನು ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ವಿಚಾರವಾಗಿ ಕೂಡ ಮಾತನಾಡಿದ್ದು, ಶೇಮ್ ಆನ್ ಸಿಸ್ಟಮ್ ಅಂತ ಗುಡುಗಿದ್ರು. ಜೈಲಿಗೆ ದಕ್ಷ ಅಧಿಕಾರಿಗಳನ್ನ ನೇಮಕ ಮಾಡಬೇಕು, ಭ್ರಷ್ಟರ ವಿರುದ್ಧ ಕ್ರಮ ಆಗಬೇಕು ಎಂದರು. ನಂತರ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಸಾಮೂಹಿಕ ನಮಾಜ್ ವಿಚಾರವಾಗಿಯೂ ಕೂಡ ಪ್ರತಿಕ್ರಿಯಿಸಿದ ಸಂತೋಷ್ ಲಾಡ್, ಏರ್ಪೋರ್ಟ್ ನಿರ್ವಹಣೆ ಮಾಡೋದು ಕೇಂದ್ರ ಸರ್ಕಾರ, ಇದನ್ನೆಲ್ಲ ಕೇಂದ್ರ ಸರ್ಕಾರ ಕಂಟ್ರೋಲ್ ಮಾಡಬೇಕು, ಅವರಿಗೆ ಏರ್ಪೋರ್ಟ್ನಲ್ಲಿ ನಮಾಜ್ ಮಾಡಲು ಅನುಮತಿ ಕೊಟ್ಟಿದ್ದಾದ್ರೂ ಯಾರು ಅಂತ ಪ್ರಶ್ನಿಸಿದ್ರು.
ಕಳೆದ ಹತ್ತು ವರ್ಷದಿಂದ ಸುಮಾರು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದು ಈ ರೀತಿ ಬಾಂಬ್ ಸ್ಫೋಟಗಳಾಗಿದೆ. ವಿಶೇಷವಾಗಿ ಒಂದು ಐದಾರಂತೂ ಭಾಳ ದೊಡ್ಡ ಪ್ರಮಾಣದಲ್ಲಾಗಿದೆ. ಇದನ್ನು ಖಂಡಿಸ್ತೀವಿ. ಒಂದು ಪುಲ್ವಾಮಾ ಆಗಿರ್ಬೋದು, ಪೆಹಲ್ಗಾಮ್ ಆಗಿರ್ಬೋದು, ಬಾಲಾಕೋಟ್ ಆಗಿರ್ಬೋದು, ಉರಿ ಆಗಿರ್ಬೋದು, ಪಠಾನ್ಕೋಟ್ ಆಗಿರ್ಬೋದು, ಇವತ್ತಾಗಿರ್ತಕ್ಕಂಥ ಇನ್ಸಿಡೆಂಟ್, ನಿನ್ನೆ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಆಗಿರ್ಬೋದು. ಯಾವಾಗಲೂ ಇಂಥ ಸಂದರ್ಭದಲ್ಲಿ ಇದರ ರಾಜಕೀಯ ಇಲ್ಲ, ಪಕ್ಷಾತೀತವಾಗಿ ನಾವು ಯಾವಾಗಲೂ ಸರ್ಕಾರದ ಪರವಾಗಿ ಇದೀವಿ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ದೇಶದ ಹಿತದೃಷ್ಟಿ ನಮಗೆ ಮುಖ್ಯ ಆಗಿರ್ತದೆ. ಇದ್ರ ಬಗ್ಗೆ ಈ ಸಂದರ್ಭದಲ್ಲಿ ರಾಜಕೀಯ ಮಾತನಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸೊ ಸೆಂಟ್ರಲ್ ಗೌರ್ಮೆಂಟು ಈಗ ಯಾಕಂತಂದರೆ ಈ ಥರ ಇನ್ಸಿಡೆಂಟ್ಗಳು ನೋಡೇ ಮಾತನಾಡ್ತಾರೆ ಅವರು. ಯಾರು BJP ಅವರಿಗೆ ಈ ಥರದೇ ಇನ್ಸಿಡೆಂಟ್ಗಳು ಬೇಕು. ಇದ್ರ ಮೇಲೆ ಒಂದು ದೊಡ್ಡದು ಈಗ ಪ್ರಶ್ನೆ ಎತ್ತು ಬಿಡ್ತಾರೆ. ಈ ಪ್ರಶ್ನೆ ಸಾವಿರಾರು ಸಂಖ್ಯೆಯಲ್ಲಿ ನಡೀತಾನೆ ಇರ್ತದೆ ಇದೇ ಪ್ರಶ್ನೆಗಳು. ಈಗ ಯಾರು ಫೇತ್ ಎಲ್ಲಿ ಏನು ಮಾಡ್ತಾರೆ ನಾವು ಯಾರು ಹೇಳೋದಿಲ್ಲ, ನೀವು ಯಾರು ಹೇಳೋದಿಲ್ಲ. ಅವರಲ್ಲಿ ಮಾಡಿದ್ದಾರೆ, ಮಾಡಿರ್ತಕ್ಕಂಥ ಜಾಗ ಯಾವುದು, ಮಾಡಿರ್ತಕ್ಕಂಥ ಜಾಗ ಯಾವುದು, ಮತ್ತು ಯಾರು ಪರ್ಮಿಷನ್ ಕೊಟ್ಟಾರೆ, ಪರ್ಮಿಷನ್ ಕೊಡ್ಲಾರಂಗೆ ಮಾಡಿದಾರಾ, ಪರ್ಮಿಷನ್ ಕೊಟ್ಟಿದಾರಾ, ಪರ್ಮಿಷನ್ ಕೊಡ್ಲಾರಂಗೆ ಮಾಡಿದ್ರೆ ಯಾರು ಅರ್ಥದಲ್ಲಿದೆ ಮಾಡಲಿ, ಅವ್ರು ಏನಿದೆ ಕ್ರಮ ತಗೊಳ್ಳಿ, ನಾವೇನು ಮಾಡ್ಬೇಕು ಅದಕ್ಕೆ? ಅಲ್ಲ, ಆಬ್ವಿಯಸ್ಲಿ ರೀ ಇನ್ವೆಸ್ಟಿಗೇಷನ್ ಓವರ್ ನೈಟ್ ಅಂತೂ ಆಗೋದಿಲ್ಲಲ್ಲ. ಅಂದ್ರೆ ಏನು ಮಾಡಬೇಕು? ಕೊಟ್ಟರೆ ಸರಿ ಇದ್ರೆ ಎಲ್ಲ ಎವಿಡೆನ್ಸ್ ಇದ್ರೆ ಈಸಿ ಹಿಡಿಬೋದು. ಇವ್ರ ಹತ್ರ ಎವಿಡೆನ್ಸ್ ಇದ್ದು ಕೊಟ್ಬಿಟ್ಟಿದ್ರೆ ಜಲ್ದಿ ಹಿಡಿಬೋದು. ಎವಿಡೆನ್ಸ್ ಇಲ್ಲಾರಂಗೆ ಹಿಡಿದ್ರೆ ಮತ್ತೆ ಟೈಮ್ ತೊಗೊಳ್ತದೆ. ಇವ್ರ ಹತ್ರ ಎವಿಡೆನ್ಸ್ ಇದ್ದು ಇಲ್ಲಿ ಲೇಟ್ ಆಗ್ತಿದ್ರೆ ಪೊಲೀಸರು ಸೀದಾ ಕೋರ್ಟಿಗೆ ಕೂಡ ಹೋಗ್ಬೋದು, ಎವಿಡೆನ್ಸ್ ಕೊಡ್ಬೋದು ಕೋರ್ಟಿಗೆ. ನೀವು ಕೂಡ ಕೇಳಬೇಕಲ್ಲ ಎಷ್ಟು ಎವಿಡೆನ್ಸ್ ಇದೆ ಅಂತ ನಾವು ಕೇಳಬೇಕಾಗತ್ತಲ್ಲ. ಯಾರು ಪಬ್ಲಿಕ್ ಡೊಮೈನಲ್ಲಿ ಬಂದಿದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಗೌರವಿಸೋಣ. I am not trying to say it could be wrong. If they got any strong evidence, why would it will take so much time ಅಂತ ನನಗೆ ಅರ್ಥ ಆಗ್ತಿಲ್ಲ. ಈಗ ಸುಮ್ಮನೆ ಈ ಥರ ಕೇಳ್ತಾರೆ ಅವ್ರು, ಒಳ್ಳೇದಿರಲಿ. ಲಾಸ್ಟ್ ಒಂದು ವರ್ಷದಲ್ಲಿ ಈ I S I S I ಪಾಕಿಸ್ತಾನಿಗೆ ಏಜೆಂಟ್ಗಳಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಯಾರಿದ್ದಾರೆ ನಿಮ್ಗೆ ಮಾಹಿತಿ ಇದೆಯಾ? ಅದ್ರ ಬಗ್ಗೆನೂ ಚರ್ಚೆ ಮಾಡಕ್ಕೆ ಹೇಳಿ. ಈಗ ಚರ್ಚೆಲಿಗೆ ತರ್ತಾರೆ ಅಂದ್ರೆ ಲಾಸ್ಟಿಗೆ ಮುಸ್ಲಿಮ್ದೇ ಚರ್ಚೆ ತರ್ತಾರೆ. ಈ ಲಾಸ್ಟ್ ಈ ಹತ್ತು ವರ್ಷ ಹನ್ನೊಂದು ವರ್ಷ ಅವಧಿಯಲ್ಲಿ ಕೂಡ ಚರ್ಚೆಲಿಗೆ ತರ ಲಾಸ್ಟಿಗೆ ಬಾಂಗ್ಲಾದೇಶಿ, ಪಾಕಿಸ್ತಾನ, ಮುಸಲ್ಮಾನ, ತಾಲಿಬಾನ. ಮೊನ್ನೆ ತಾಲಿಬಾನಿಗೆ ಕರೆದು ಇವರೇ ಪ್ರೆಸ್ ಮೀಟ್ ಮಾಡಿದ್ರು. ಯಾರು ಯಾರು ಪ್ರೆಸ್ ಮೀಟ್ ಮಾಡಿದ್ರು? ತಾಲಿಬಾನ್ ಫಾರಿನ್ ಮಿನಿಸ್ಟರ್ ಬಂದು ಈ ದೇಶದಲ್ಲಿ ಪ್ರೆಸ್ ಮೀಟ್ ಮಾಡ್ತಾನೆ, ಕಂಡೀಷನ್ ಆಗ್ತಾನೆ, ನಾನು ಮಾಡೋ ಪ್ರೆಸ್ ಮೀಟ್ನಲ್ಲಿ ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳೋದು ಒಪ್ತತೆ, ಕೇಂದ್ರ ಸರ್ಕಾರ ಒಪ್ಪುತ್ತೆ. ಇದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ. ಇದ್ರಾಗೆಲ್ಲ ಪೌರುಷ, ಎಲ್ಲ ಎಲ್ಲ ಹೋಗ್ಬಿಡ, ಹೀರೋಯಿಸಮ್ ಎಲ್ಲ ಹೋಗ್ಬಿಡ್ತದೆ ಅವಾಗ, ಏನು ಉಳಿಯಂಗಿಲ್ಲ, ಮಾಡಿಬಿಡೋದು.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.